ಹಾಗೆ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದರು ಮತ್ತು ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರು ಕೂಡ ಆಗಿದ್ದರು, ಬಿಜೆಪಿಯ ರಾಜ್ಯ ವಕ್ತಾರ ಕೂಡ ಆಗಿದ್ದರು. ಅವರು ಅವರ ಕೊಟ್ಟಂಥ ಸ್ಥಾನವನ್ನ, ಜವಾಬ್ದಾರಿಯನ್ನ ಅತ್ಯಂತ ಯೋಗ್ಯವಾಗಿ ನಿರ್ವಹಿಸಿದವರು ಅಂತ ಒಂದು ಹೆಮ್ಮೆಯಿಂದ ಹೇಳ್ಬೋದು. ವಿಶೇಷವಾಗಿ ಅಲ್ಪಸಂಖ್ಯಾತದ ಅಧ್ಯಕ್ಷರಾದಂಥ ಸಮಯದಲ್ಲಿ ಇಲ್ಲಿವರೆಗೆ ಅಲ್ಪಸಂಖ್ಯಾತರು ಅಂತಂದ್ರೆ ಮುಸ್ಲಿಮರು ಮಾತ್ರ ಅನ್ನುವಂಥದ್ದು ತಲೆಯೊಳಗೆ ಎಲ್ಲ ಎಲ್ಲ ಕೂತಿದೆ. ಅದೇ ಪ್ರಕಾರ ಸರ್ಕಾರವು ಕೂಡ ಅದೇ ಪ್ರಕಾರ ನಡ್ಕೊಳ್ಳುತ್ತೆ. ಆದರೆ ಇವರು ಅಧ್ಯಕ್ಷರಿರುವಂಥ ಸಮಯದಲ್ಲಿ ಕ್ರಿಶ್ಚಿಯನ್ರಿಗೆ, ಸಿಖ್ಖರಿಗೆ, ಬೌದ್ಧರಿಗೆ, ಪಾರ್ಸಿಗಳಿಗೆ, ಬಡ ಪಾರ್ಸಿಗಳಿಗೂ ಕೂಡ ಅವರ ಅಭಿವೃದ್ಧಿ, ಅವ್ರಿಗೆ ಸಂಬಂಧಪಟ್ಟಂತ ಅನುದಾನವನ್ನು ಕೊಟ್ಟಿದ್ದಾರೆ. ಅವರ ಡಿಟೇಲ್ ಅದರ ಸಂಬಂಧಪಟ್ಟ ಹೇಳ್ತಾರೆ. ಹೇಗೆ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾಗಿದ್ರು ಅಂತಂದ್ರೆ, election commissioner T N Seshan ಇದ್ದಾಗ ಯಾವ ರೀತಿಯ ತಮ್ಮ ಆ ಎಲೆಕ್ಷನ್ ಪವರ್ ಹೇಗಿದೆ, ಕಮಿಷನರ್ ಪವರ್ ಹೇಗಿದೆ ಅಂತ ತೋರಿಸ್ಕೊಟ್ಟಾಗೆ ಇವರು ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರ ಪವರ್ ಏನಿರುತ್ತೆ ಅನ್ನೋದನ್ನ ಆ ಪೀರಿಯಡ್ನಲ್ಲಿ ತೋರಿಸ್ಕೊಟ್ಟಂತ ವ್ಯಕ್ತಿ. ಇನ್ನು ನನಗೆ ಒಂದು ಹತ್ತು ವರ್ಷದಿಂದ, ಹತ್ತು ಹದಿನೈದು ವರ್ಷದಿಂದ ನನಗೆ ಅವರು ವೈಯಕ್ತಿಕವಾಗಿ ಆತ್ಮೀಯತೆಯಿಂದ ಇದ್ದಾರೆ. ಅಷ್ಟೇ ಅಲ್ಲ, ಅವರು ಈ ಸಂಬಂಧಪಟ್ಟಾಗೆ ಯಾವುದೇ ಪ್ರೆಸ್ ಮೀಟ್ ಮಾಡಿದರೆ ನಾನು ಮೊದಲೇ ಆ ಪ್ರೆಸ್ ಮೀಟಿಗೆ ಅವರ ವಿಚಾರಕ್ಕೆ ಸಪೋರ್ಟ್ ಕೊಟ್ಟರು. ಸೊ ಈ ಹಿನ್ನೆಲೆಯಲ್ಲಿ ನಾನು ಅವರ ಸಂಪರ್ಕದಲ್ಲಿದ್ದೀನಿ. ಇವತ್ತಿನ ಮುಖ್ಯವಾಗಿ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗೆ ಇರೋದ್ರಿಂದ ಇವರ ಅನಾರೋಗ್ಯ, ಇವರು ಸ್ವಲ್ಪ ಶೋಲ್ಡರ್ದು ಏಟಾಗಿ ಎರಡು ಮೂರು ತಿಂಗಳಿಂದ ವಿಶ್ರಾಂತಿಯಲ್ಲಿ ಇಲ್ಲೇ ಇರೋದ್ರಿಂದ, ಇಲ್ಲಾಂದ್ರೆ ಬೆಂಗಳೂರಿನಲ್ಲೇ ಆಗ್ತಿತ್ತು ಪ್ರೆಸ್ ಮೀಟು. ಸೊ ಇವರು ಇಲ್ಲೇ ಇರೋದ್ರಿಂದ ನಾನು ಇವರಿಗೆ ವಿನಂತಿ ಮಾಡಿಕೊಂಡೆ, ಸೊ ನಿಮ್ಮ ಜೊತೆಗೆ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗ ವಿಷಯವನ್ನು ತಿಳಿಸಬೇಕು ಅಂತ ಹೇಳಿದಾಗ ಬಹಳ ಸಹರ್ಷದಿಂದ ಒಪ್ಕೊಂಡ್ರು. ಅಷ್ಟೇ ಅಲ್ಲ, ಸಿ ಎ ಎ ಇದರದ್ದು ಸಂಬಂಧಪಟ್ಟಾಗೆ ನಾವು ಅವರು ಒಂದೇ ವೇದಿಕೆ ಮೇಲೆ ಮೂರು ಕಡೆ ಕಾರ್ಯಕ್ರಮವನ್ನು ತಗೊಂಡಿದ್ದೀವಿ. ಅದನ್ನ ಜಾರಿಗೆ ತರಬೇಕು ಅಂತನ್ನುವಂಥದ್ರಲ್ಲಿ ಇವರು ಕೂಡ ಬಹಳ ಬಲವಾಗಿ ಅವತ್ತಿನ ಸಂದರ್ಭದಲ್ಲಿ ಇದು ಮಾಡಿದಂಥವ್ರು. ಸೊ ಹಾಗಾಗಿ ಮಂಗಳೂರಲ್ಲಿ ಇವರು ಇದ್ದಿದ್ರಿಂದ ಇವರ ಜೊತೆಗೆ ಒಂದು ಪ್ರೆಸ್ ಮೀಟ್ ಮಾಡುವಂಥ ನನಗೆ ಅವಕಾಶ ಸಿಕ್ಕಿದೆ. ಅವರಿಗೂ ಧನ್ಯವಾದ ಹೇಳ್ತೀನಿ, ನಿಮಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ವಕ್ಫ್ ಬೋರ್ಡ್ ಇದಕ್ಕಿಂತ ಮುಂಚೆ ಇನ್ನೊಂದು ನಿಮ್ಮ ಗಮನಕ್ಕೆ ತರ್ತೀನಿ. ಇವತ್ತು ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ, ಬೌದ್ಧ, ಸಿಖ ಅಥವಾ ಇನ್ಯಾರೇ ಇರ್ಬೋದು, ದೇಶದ ಹಿತದೃಷ್ಟಿಯಿಂದ, ದೇಶದ ಭಕ್ತಿ ದೃಷ್ಟಿಯಿಂದ ಯಾರಿದ್ದಾರೆ ಅವ್ರ ಪರವಾಗಿ ನಾನಿದ್ದೆ. ಅದು ಮುಸ್ಲಿಮೇ ಇರಲಿ, ಕ್ರಿಶ್ಚಿಯನೇ ಇರಲಿ, ಹಿಂದೂನೇ ಇರಲಿ, ಯಾರೇ ಇರಲಿ, ದೇಶದ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಇದ್ದಾರ ಅವ್ರ ಜೊತೆಗೆ ನಾನಿದ್ದೀನಿ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ವಕ್ಫ್ ಬೋರ್ಡ್, ಸೊ ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಲ್ಚಲ, ಚಿಂತನ, ಮಂಥನ, ಹೋರಾಟ, ಪ್ರತಿಕ್ರಿಯೆ, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಸೊ ಈಗ ಮುಖ್ಯವಾಗಿ ನರೇಂದ್ರ ಮೋದಿಯವರು ಅವರು ಇದನ್ನು ನಲವತ್ನಾಲ್ಕು ತಿದ್ದುಪಡಿಯನ್ನು ತರ್ತೀವಿ ತರ್ತೀವಿ ಅಂತನ್ನುವಂಥದ್ದು ಹೇಳಿದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಲ್ಚಲ್ ಪ್ರಾರಂಭ ಆಗಿದೆ. ಜೆ ಪಿ ಸಿ ಒಂದು ಕಮಿಟಿ ಕೂಡ ರಚನೆ ಆಗಿದೆ, ಅವ್ರ ಪ್ರವಾಸ ಕೂಡ ಎಲ್ಲ ಕಡೆ ಆಗಿದೆ. ಹುಬ್ಬಳ್ಳಿಯಲ್ಲಿ ಆ, ಜಗದಾಂಬಿಕಾ ಪಾಲ್ ಜಾಯಿಂಟ್ ಪಾರ್ಲಿಮೆಂಟರಿ ಅಧ್ಯಕ್ಷರು ಯಾರು ಬಂದಿದ್ರು, ಅವರಿಗೆ ನಾನು ಕೂಡ ಮನವಿಯನ್ನ ಸಲ್ಲಿಸಿದಂತ ವ್ಯಕ್ತಿ. ಹಾ, ಇವರು ಅನ್ವರ್ ಮಾಣಿಪ್ಪಾಡಿಯವ್ರನ್ನು ಆ ಇದಕ್ಕೆ ಸಭೆಗೆ ಕರೆದಿದ್ರು ಅಂತ ಈಗ ಅವರು ದೆಹಲಿ ದೆಹಲಿಗೆ ಹಾ ದೆಹಲಿಯಲ್ಲಿ ಹೋಗಿ ಬಂದಿದ್ದಾರೆ ಆಲ್ರೆಡಿ, ಅದು ಪಬ್ಲಿಷ್ ಆಗಿದೆ.
ಡೆಲ್ಲಿ ಜೆ ಪಿ
ಅವರು ತಮ್ಮ ಅವ್ರ ರಿಪೋರ್ಟ್ ಅನ್ನ ಸಲ್ಲಿಸಿ ಬಂದಿದ್ದಾರೆ. ಅಲ್ಲೇ ಸ್ವಲ್ಪ ಗಲಾಟೆನೂ ಆಯಿತು ಆ ಸಂದರ್ಭದಲ್ಲಿ, ಇವರ ರಿಪೋರ್ಟಿಗೆ ಅಲ್ಲಿ ಗಲಾಟೆ ಆಯ್ತು ಅಂತನ್ನುವಂಥದ್ದು ಅವ್ ಅವರೇ ಹೇಳ್ತಾರೆ ಈಗೆಲ್ಲ. ಸೊ ಈಗ ಮುಖ್ಯವಾಗಿ ವಕ್ಫ್ ಬೋರ್ಡ್ ಬ್ರಿಟಿಷರಿಂದ ಪ್ರಾರಂಭ ಆಯ್ತು. ಬ್ರಿಟಿಷರು ಮುಖ್ಯವಾಗಿ ಸಿಯಾ ಸುನ್ನಿ ಜಗಳದಲ್ಲಿ ಸಿಯಾ ವಕ್ಫ್ ಬೋರ್ಡ್ ಮತ್ತು ಸಿಯಾ ಸುನ್ನಿ ವಕ್ಫ್ ಬೋರ್ಡ್ ಅಂತ ಹೇಳಿ ಮಾಡಿದ್ರು. ಆಮೇಲೆ ನೆಹರು ಅವರು ನೈನ್ಟೀನ್ ಫಿಫ್ಟಿ ಫೋರ್ನಲ್ಲಿ ಅದಕ್ಕೊಂದು ರೂಪ ಕೊಟ್ಟರು. ಆಮೇಲೆ ನೈಂಟಿ ಫೈವ್ನಲ್ಲಿ ಪಿ ವಿ ನರಸಿಂಹರಾವ್ ಅವರು ಇನ್ನಷ್ಟು ಪವರ್ ಕೊಟ್ಟರು. ಫುಲ್ ಪವರ್ ಕೊಟ್ಟಿದ್ದು ಎರಡ್ ಸಾವಿರದ ಹದಿಮೂರು ಮನಮೋಹನ್ ಸಿಂಗ್ ಅವರು. ಫುಲ್ ಪವರ್ ಅಂದ್ರೆ ಸುಪ್ರೀಂ ಕೋರ್ಟ್ ಕೂಡ ಕೇಳಂಗಿಲ್ಲ ಆ ಮಟ್ಟದವರೆಗೆ. ಅಷ್ಟು ಡಿ ಸಿಗೆ ಯಾವುದೇ ಪವರ್ ಇಲ್ಲ, ತಹಸೀಲ್ದಾರ್ಗೆ ಯಾವುದೇ ಪವರ್ ಇಲ್ಲ, ಯಾರು ಯಾವುದೇ ರೀತಿಯ ಪವರ್ಲೆಸ್ ಇರುವಂತಹದ್ದು ಸಂ ಕೊಟ್ಟಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಸೊ ಅಲ್ಲಿಂದ ಇಲ್ಲಿವರೆಗೆ ಆ ವಕ್ಫ್ ಬೋರ್ಡಿನ ಅತಿಕ್ರಮಣ ಆಗಿದ್ದು ಇವತ್ತು ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆವರೆಗೆ ಇವತ್ತು ಬಂದು ನಿಂತಿದೆ. ಈಗ ಅದು ಇನ್ನೂ ಜಾಸ್ತಿನೂ ಆಗಿರ್ಬೋದು, ಇನ್ನೂ ಜಾಸ್ತಿ ಆಗ್ತಾನೂ ಹೋಗ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ನಾವು ಶ್ರೀರಾಮ್ ಸೇನೆ ಸಂಘಟನೆಯವರು ಬಹಳ ಗಂಭೀರವಾಗಿ ತಗೊಂಡು ಈಗಾಗಲೇ ರಾಜ್ಯಾದ್ಯಂತ ರೈತರನ್ನ ಭೇಟಿ ಆಗೋದು, ದೇವಸ್ಥಾನ, ಮಠ, ಗರಡಿ ಮನೆಗಳು, ಸ್ಲಂ ಬೋರ್ಡ್ಗಳು.
ದೂರುವಂತಿಲ್ಲ, ಹೊರ ಹಾಕುವಂತಿಲ್ಲ, ಬಡಿಯುವಂತಿಲ್ಲ. ತಮ್ಮ ತಮ್ಮಲ್ಲಿ ಬಡ್ಕೊಳ್ಳೋಕ್ಕಿಲ್ಲ, ಜಗಳ ಮಾಡೋಕ್ಕಿಲ್ಲ. ಆದರೆ ಭಾಳಷ್ಟು ಪೊಲಿಟಿಷಿಯನ್ಗಳು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಿದ್ದಾರೆ. ಈಗಲೂ ನನಗೆ ಭಾಳ ವ್ಯಥೆ ಆಗ್ತಿದೆ. ಚೇರ್ಮನ್ ಆಗಿದ್ದಾಗ ಭಾಳಷ್ಟು ಕಡೆ ಹೋಗಿದ್ದೆ ನಾನು. ಹೋದಾಗ ಡಬ್ಲ್ಯೂ ಎಚ್ ಒ ರಿಪೋರ್ಟ್ ನನಗೆ ಸಿಕ್ತು. ಅದರ ಪ್ರಕಾರ ಸಾವಿರದ ಒಂಬೈನೂರ ಟೂ ತೌಸಂಡ್ ಟ್ವೆಲ್ವಲ್ಲಿ ಪಾಯ್ಖಾನೆ ಹೊಂದಿದವರು ಯಾರು ಅಂತೇಳಿ ಅದು ಪರ್ಸೆಂಟೇಜ್ ಕೊಟ್ಟಿತ್ತು ಇಂಡಿಯಾದಲ್ಲಿ. ನೈಂಟಿ ಫೋರ್ ಪರ್ಸೆಂಟ್ ಕ್ರಿಶ್ಚಿಯನ್ ಬಾಂಧವರಿಗೆ ಮನೆಯಲ್ಲಿ ಪಾಯ್ಖಾನೆಗಳಿತ್ತು. ಅದರ ನಂತರ ಭಾಳಷ್ಟು ಹಿಂದೂಗಳ ಅದರೆಲ್ಲ ಇದೆ, ಜೈನ್ಸು ಅವರು ಇವರೆಲ್ಲ ಇತ್ತು. ಹಾಗೆ ಕೆಳಗೆ ಕೆಳಗೆ ಬರ್ತಾ fifty four fifty four percent S C S T ಅವರಿದ್ದು, ಫಾರ್ಟಿ ಸೆವೆನ್ ಪರ್ಸೆಂಟ್ ಮುಸಲ್ಮಾನ್ ಮನೆಯಲ್ಲಿ ಇದ್ದಾರೆ. ಇದಕ್ಕೆ ಉದಾಹರಣೆ ನಾನೇನು ಕೊಡ್ಬೇಡ ಅಂತ ಹೇಳಿದರೆ, ಆಗಿನ ಮೈನಾರಿಟಿ ಕಮಿಷನ್ ಫೋಟೋಗ್ರಾಫ್ ತೆಗೆದು ಕೊಟ್ಟಿದ್ದೇನೆ. ರಸಲ್ ಮಾರ್ಕೆಟ್ ಎನ್ನುವ ಜಾಗದಲ್ಲಿ ಅಲ್ಲಿಯ ಮನೆಯ ಹೆಂಗಸರುಗಳಿಗೆ ಹೊರಗೆ ಹೋಗ್ಲಿಕ್ಕೆ ಆಗಲ್ಲ, ಅಷ್ಟು ಬೀಡಿ ಇರುತ್ತೆ, ಎಳ್ದು ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ, ಎಲ್ಲ ಕಪ್ಪೆ ಎಲ್ಲ ಹೋಗ್ಕೊಂಡು ಹೋಗ್ತಾ ಇರುತ್ತೆ. ಅದು ರಾತ್ರಿ ಎರಡು ಮೂರು ಗಂಟೆ ತನಕ ಇರುತ್ತೆ. ಮೂರು ಗಂಟೆ ತನಕ ಈ ಹೆಂಗಸರು ಎಳ್ಕೊಂಡು ಕೂತಿರ್ತಾರೆ. ಮೂರು ಗಂಟೆ ನಂತರ ಆ ಕಡೆಗೆ ನೋಡಿದಾಗ ಆ ಗಟ್ಟರಿಗೆ ಹೋಗಿ ಎರಡು ಪ್ಲ್ಯಾಂಕನ್ನಿಟ್ಟು ಅಲ್ಲಿ ಡಿಫಿಕೇಟ್ ಮಾಡ್ತಾರೆ. This is pictures are taken. Like I gave to the commission. ನೀವು ಇಲ್ಲಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅದು ಮಾಡಲಿಕ್ಕೆ ಅದು ಅದು ಮಾಡಿ ಇದು ಮಾಡಿ ಕೆಲಕ್ಕೆ ಬರಬೇಡಿ, ಎರಡು ಕಡೆ ಮಾಡೋದು ಎಲ್ಲರನ್ನೂ ಡೈವರ್ಟ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದೆ ನಾನು. ಆಗಲಿಲ್ಲ. ಅದರಲ್ಲಿ ನಾನೇ ಆದಮೇಲೆ ಭಾಳಷ್ಟು ಹೋರಾಟ ಮಾಡಿದ್ದೇನೆ. ನಾನೇನು ಹೊಗಳಿಕೊಳ್ಳೋ ವಿಷಯನಲ್ಲ. I had appeared even in Times, New York, as a biggest whistleblower of India ಅಂತ ಟೂ ತೌಸಂಡ್ ಟ್ವೆಲ್ವ್. ಈಗ ನಾನು ನನ್ನ ರಿಪೋರ್ಟಿಗೆ ಬರ್ತಾ ಇದ್ದೇನೆ. ನಾನು ಎರಡು ಸಾವಿರದ ಹನ್ನೆರಡು ಹದಿಮೂರಕ್ಕೆ ನಾನು ರಿಪೋರ್ಟ್ ಕೊಟ್ಟಾಗ ನಮ್ಮ ವಕ್ಫ್ ಬೋರ್ಡ್ನಲ್ಲಿ ರಿಜಿಸ್ಟರ್ ಆದ ಕಂಪ್ಲೀಟ್ ಸರ್ವೆ ಬಂದು ಸರ್ವೆ ರಿಪೋರ್ಟ್ ಎಲ್ಲ ಬಂದು ಗಜೆಟ್ ನೋಟಿಫಿಕೇಶನ್ ಆದ ಬಳಿಕ ಖಂಡಿತ ವಕ್ಫ್ ಬೋರ್ಡಿನ ಆಸ್ತಿ ಎಷ್ಟು, ರೈತರ ಆಸ್ತಿ ಎಷ್ಟು ಅಂತೇಳಿ ಕಂಪ್ಲೀಟ್ ಗೊತ್ತಾಗುತ್ತೆ. ಆಗ ಆಗ ಬೇರೆ ಯಾವ ಹೋರಾಟವೂ ಅಗತ್ಯವಿಲ್ಲ, ಯಾವ ಹೋರಾಟ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಇದು ಮುಂಚೆ ಮಾಡಬೇಕಾದ ಕೆಲಸ, ಇದು ಯಾಕೆ ಮಾಡ್ತಾ ಇಲ್ಲ? ಈ ಪ್ರಶ್ನೆಯನ್ನು ತಾವು ಕೇಳಬೇಕಾಗುತ್ತೆ. ಪಾಪ ಸ್ವಾಮೀಜಿಗಳು, ಮಠಾಧೀಶರು ಬಾಯಿ ಮುಚ್ಚಿ ಕೂತ್ ಕೂತ್ಕೊಂಡಿದ್ದಾರೆ ಅಂತ ಅವರು ಕೂಡ ಹೇಗೆ ಬಾಯಿ ತೆರೆಯೋಕ್ಕಾಗುತ್ತೆ ಅವರಿಗೆ? ಅವರು ತಪ್ಪು ಮಾಡ್ಕೊಂಡಿದ್ದಾರೆ. ಪೊಲಿಟಿಷಿಯನ್ಗಳ ಕೈಯಿಂದ, ಬೇರೆ ಬೇರೆ ಪಕ್ಷದ ಕಡೆಯಿಂದ, ಸರ್ಕಾರದ ಕಡೆಯಿಂದ ಅವ್ರ ಸ್ವಂತ ಬಹಳಷ್ಟು ದುಡ್ಡು ಗಿಡ್ಡು ಆಸ್ತಿ ಪಾಸ್ತಿಗಳೆಲ್ಲ ಮಾಡ್ಕೊಂಡಿದ್ದಾರೆ. ಬಾಯಿ ಮುಚ್ಚಲೇಬೇಕಾಗುತ್ತೆ. P I public interest litigation ನನ್ನ ಮಿತ್ರರು ಬಿಡುಗಡೆ ಮಾಡಿದರು, ಒಳ್ಳೆಯದು. ಅದರಲ್ಲಿ ಅವರು ಅದು ಕೂಡ ಹೇಳಿದ್ದಾರೆ, ಮುಸಲ್ಮಾನರು ಕೂಡ ಎಲ್ಲ ಇದ್ರೆ ಕೊಡ್ಬೋದು, ಅದಕ್ಕೂ ನಾವು ಮಾಡ್ತೀವಿ, ಸ್ಪಂದಿಸ್ತೇವೆ. ಅದೇ ದೇಶದ ಯಾವ ಪ್ರಜೆ ಕೂಡ. ಆದರೆ ಅಲ್ಲಿ ಮುಟ್ಟುವ ಮುಂಚಿತವಾಗಿ ನಾನು ಹೇಳಿದಾಗೆ ಮುಂಚೆ ತಾವುಗಳು ಸರ್ಕಾರದವರು ಮಾಡಿದಲ್ಲಿ ಯಾವ ರೀತಿಯ ಗೊಂದಲ ಕೂಡ ಇರುತ್ತೆ. ಬಹಳ ಮುಂಚಿತವಾಗಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಹೇಗಿದ್ರು ಅದೇ ರೀತಿ ಒಂದು ಸ್ಟ್ಯಾ ಬರ್ತೀವಿ ನಾವು. ಒಬ್ಬೊಬ್ಬರಲ್ಲಿ ಕಚ್ಚಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಇರಲ್ಲ. ಕಬ್ರಿಸ್ತಾನಗಳು ಅದು ಸ್ವಲ್ಪ ಸರ್ಕಾರ ಕೊಡಬೇಕಾಗತ್ತೆ. ಯಾಕಂತ ಹೇಳಿದರೆ ಬಹಳಷ್ಟು ಇದ್ದ ಕಬ್ರಿಸ್ತಾನಗಳನ್ನು ಈ ನಾಯಕರೆಲ್ಲ ಕಬಳಿಸ್ಕೊಂಡಿದ್ದಾರೆ. Bidar had the biggest Kabristan of Asia. Biggest. It has gone to seventeenth position. ಸಾಲಗಳ ಎಕರೆಗಟ್ಟಲೆ ಬಹಾನಿ ಸರ್ಕಾರಗಳೆಲ್ಲ ಕೆಲವು ಕಡೆ ಇಲ್ವೇ ಇಲ್ಲ. ಇಲ್ಲೇ ನಮ್ಮ ದಕ್ಷಿಣ ಕನ್ನಡ ಗೂರ್ನಾಲ್ಕು ಎಂಬಲ್ಲಿ ಕಬ್ರಿಸ್ತಾನ ಇದ್ದೇವೆ. ಇಪ್ಪತ್ತು ಎಕರೆ ಸಾರಿ ಇಪ್ಪತ್ತು ಸೆಂಟ್ಸ್ ಜಾಗ, ಇಪ್ಪತ್ತೆರಡು ಸೆಂಟ್ ಜಾಗ ಈ ಅಲ್ಲಿ ಮಸೀದಿಗೆ ತಾಗಿ ಕಾಡಿದೆ, ಸಾವಿರಗಟ್ಟಲೆ ಆಸ್ತಿಯಾಗ. ಅದರಿಂದ ಒಂದು ಇಪ್ಪತ್ತೆರಡು ಸೆಂಟ್ಸ್ ಕೊಟ್ಟು ಪಾರಂಪರ್ಯ ಮುತವಲ್ಲಿ ಆಗಲಿ, ಇಲ್ಲ ಆ ಟೈಮಲ್ಲಿ ಮುತವಲ್ಲಿ ಆಗಲಿ, ಅಥವಾ ಇಲೆಕ್ಷನ್ ಕಮಿಟಿ ಮಾಡಿಕೊಂಡು ಮಾಡಿ ಬರೆದು ಕೊಟ್ಟಿರ್ತಾರೆ. ಯಾರಾದರೂ ಒಬ್ಬರು ಅಡ್ಡ ಮಾಡಬೇಕಾದ್ರೆ ವಕ್ಫ್ ಬೋರ್ಡಿಗೆ ಕೊಡಬೇಕಾದ್ರೆ ಅದು ಹಾಗೆ ಆಗುವುದಿಲ್ಲ. ಅವನಿಗೆ ಕೊಡಬೇಕು, ಅದಕ್ಕೆ ಸಾಕ್ಷಿಗಳು ಬೇಕು, ಮನೆ ಸಾಕ್ಷಿಗಳು ಬೇಕು. ಆಮೇಲೆ ಕೊಟ್ಟು ಅವನ ಇದನ್ನು ಸೇರಿಸ್ಕೊಳ್ತಾರೆ.
ಮಾಣಿಪ್ಪಾಡಿ ಅವರೇ, ಈಗ ನಿಮ್ಮ ವರದಿ.
ಒಂದು ನಿಮಿಷ, ನಾನು ಮುಗ್ದ ಮೇಲೆ ಪ್ರಶ್ನೆಗಳೇ ಹೇಳ್ತಾರೆ. ಅದು ಹಾಗೆ ಆಗ್ತದೆ. ಆದ್ದರಿಂದ ಆ ಹಿಂದಿನ ಕಾಲದ ಗೆಜೆಟ್ ನೋಟಿಸ್ ಏನು ಏನಿದೆಯೋ ಅದು ಪಕ್ಕಾ ಇರುತ್ತೆ. ಅದರ ನಂತರ ಬಂದ ಗೆಜೆಟ್ ನೋಟಿಫಿಕೇಶನ್ ಹೇಗಿರುತ್ತೆ ಅಂತ ಹೇಳಿದ್ರೆ, but village Badepura, survey number one twenty nine, Gulbarga, Waqf ಆಸ್ತಿ ವಿಸ್ತಾರ ಹನ್ನೆರಡು ಎಕರೆ ಎಂಟು ಗುಂಟ. ಬರಬರುತ್ತಾ ಅದು ಎಂಟು ಗುಂಟ ಯಾರ ಹೆಸರಲ್ಲಿ ಉಂಟು ಇದೆ. ಈ ನಮ್ಮ ದೇಶದ ಎಲ್ಲ ಭೂಮಿಗಳಿಗೂ ಸರ್ವೆ ನಂಬರ್ ಇದೆ, ಇನ್ಕ್ಲೂಡಿಂಗ್ ನದಿ ಎಷ್ಟೆಷ್ಟು ಎಲ್ಲಿದೆ ಅಂತೇಳಿ. ಹಾಗೆ ಇದು ಇರುತ್ತೆ. ಅದರ ಹಾಗೆ ಇದು ಬರಬರುತ್ತೆ ಏನಾಗ್ತದೆ ಅಂತೇಳಿ ನಮ್ಮ ಲಕುಂ ದೀನಕುಂ ವಲಿಯ ದೀನ್, ಇದರ ಸಂಪೂರ್ಣ ಅರ್ಥ ಅಂತ ಹೇಳಿದ್ರೆ ಬೇರೆ ಬೇರೆ ಜನಗಳಿರ್ತಾರೆ, ಬೇರೆ ಬೇರೆ ಆಸ್ತಿಗಳಿರ್ತದೆ, ಇರುತ್ತೆ, ಬೇರೆ ಬೇರೆ ಮಂದಿರ ಇರುತ್ತೆ, ಬೇರೆ ಇರುತ್ತೆ. ಅದೆಲ್ಲ ಇದ್ರೂ ಅವರವರಿಗೆ ಅವರವರ ಧರ್ಮ ಏನಿದೆ ಅವರವರಿಗೆ ಅವರವರ ಧರ್ಮ ಪ್ರಾಮುಖ್ಯ, ಅವರ ಧರ್ಮ ಅವರವರಿಗೆ ದೊಡ್ಡದು. ಇದನ್ನು ಪ್ರಾಯಶಃ ಕಾನ್ಸ್ಟಿಟ್ಯೂಷನಲ್ಲಿ ಇನ್ಕ್ಲೂಡ್ ಮಾಡಿ ಪಾಲಿಸಿಕೊಂಡು ಬಂದ ಈಗಲೂ ದೇಶ ಪ್ರಾಬ್ಲಿ ಭಾರತ ಮಾತ್ರ.
ಇದು ಸತ್ಯ ಅನಿಸ್ಬೇಕಾದ್ರೆ, ಇದು ಕಾರ್ಯಗತವಾಗಬೇಕಾದ್ರೆ ನಾವೆಲ್ಲರೂ ಇದನ್ನು ಅರಿತುಕೊಂಡು ಎಷ್ಟು ಆಸ್ತಿಗಳು ಎಲ್ಲಿ ಕಬಳಿಕೆ ಆಗಿದೆ ಎಂಬ ವಿಷಯವನ್ನು ನಾನು ಕೊಟ್ಟ ಏಳು ಸಾವಿರ ಪುಟಗಳು ದ ಎವಿಡೆನ್ಸ್ಗಳಿವೆ. ಏಳು ಸಾವಿರ ಪುಟ ಎವಿಡೆನ್ಸ್ ನನ್ನ report six hundred three hundred eighty ಸಂಸ್ಕೃತವಾಗಿ, ಅದಕ್ಕೆ ಸಂಬಂಧಪಟ್ಟ ಏಳು ಸಾವಿರ ಪುಟಗಳು evidences, proofs, tahsildar report, A C report, D C report, divisional commissioner report. ಅದು ಹೇಳ್ತೀವಿ ನನಗೆ ಗೋಯಲ್ ನೆನಪು ಬರುತ್ತೆ, ರಜನೀಶ್ ಗೋಯಲ್ ಅವರು ಗುಲ್ಬರ್ಗದಲ್ಲಿ ಡಿವಿಷನಲ್ ಕಮಿಷನರ್ ಆಗಿದ್ದರು. ಅದು ಕೂಡ ಇನ್ಕಾರ್ಪೊರೇಟ್ ಮಾಡಿದ್ದೇನೆ. ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದರು. ಆ ರಿಪೋರ್ಟಲ್ಲಿ ಗುಲ್ಬರ್ಗದಲ್ಲಿ ಎಷ್ಟು ಮಂದಿ ಯಾದಾಶಿ ಗಿದಾಶಿ ದೇವರ ಮನುಷ್ಯನವರು ಅವರು ಯಾರ್ಯಾರು ಹೇಗೆ ಕಬಳಿಕೆ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಕಬಳಿಕೆ ಮಾಡಿದ್ದಾರೆ, ಬೇನಾಮಿ ಹೆಸರುಗಳನ್ನು ತಗೊಂಡಿದ್ದಾರೆ. ಕಂಪ್ಲೀಟ್ ತನಿಖೆ ಆಗಬೇಕಾದ್ರೆ ಬೇನಾಮಿ ಹೆಸರುಗಳು ತೆಗೆದು ಅವ್ರು ಕಲ್ತು ಅವ್ರು ಕೇಳಿದರೆ ತನಿಖೆ ಮಾಡಿ ಅವ್ರು ಹೇಳ್ತಾರೆ ಅವ್ರು ಯಾರ ಪರವಾಗಿ, ಯಾರ ಜಾಕಿಯಾಗಿ ಆಸ್ತಿಯನ್ನು ಖರೀದಿ ಮಾಡಿದ್ರು ಹೇಗೆ ಅಂತೇಳಿ ಗೊತ್ತಾಗುತ್ತೆ. ಆದ್ದರಿಂದ ನಾನು ಹೇಳ್ತಿರೋದು ಇಷ್ಟೇ, ಇದನ್ನೆಲ್ಲ ಮುಂಚೆ ಮುಂದುವರಿಸಿಕೊಂಡು ಹೋಗಿ ನಮ್ಮ ದೇಶವನ್ನು ಇಬ್ಬಾಗ ಮಾಡುವುದ ಇಬ್ಬಾಗ ಮಾಡುವುದ ಅಥವಾ ಒಂದು ಪಂಗಡದವರು ಮತ್ತೊಂದು ಪಂಗಡದವರಿಗೆ ದೇಶದಿಂದ ನೋಡುವುದ, ಇದಾಗಬಾರ್ದು. ಇದಾಗಬಾರ್ದಾದರೆ ಯಾವ್ದ್ಯಾವ್ದು ರಿಪೋರ್ಟ್ ಇದೆ ಸತ್ಯ ಹಿಂದೆ ಅದನ್ನೆಲ್ಲ ಹೊರತರಬೇಕು. ಜಸ್ಟಿಸ್ ಆನಂದ್ಜಿಯವರು under Minority Act seven point two ಲೋಕಾಯುಕ್ತಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ರಿಪೋರ್ಟ್ ಕೊಟ್ಟ.